ಅವಕಾಶ ಸಿಕ್ಕಿರ್ತಕ್ಕಂಥದ್ದು ಜೊತೆಗೆ ನಮ್ಮ ಸಮಾಜದವರ ಒಂದು ಪ್ರೋತ್ಸಾಹ ಸಿಕ್ಕಿರೋದು ಕೂಡ ನನ್ಗೆ ಬಹಳ ಹೆಮ್ಮೆ ಅನಿಸ್ತಾ ಇದೆ ಮೊದಲನೆಯದಾಗಿ ಇಲ್ಲಿ ಕನಕ ನೌಕರರ ಸಂಘದವರು ಬಹಳ ವರ್ಷಗಳಿಂದಲೂ ಕೂಡ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹವನ್ನ ನೀಡ್ತಾ ಬಂದಿದ್ದಾರೆ ವರ್ಷ ವರ್ಷ ಕೂಡ ಹೆಚ್ಚು ಅಂಕಗಳನ್ನ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳನ್ನ ಪ್ರೋತ್ಸಾಹ ಕೊಡುವುದರ ಮುಖಾಂತರ ಸಮಾಜಕ್ಕೆ ಒಂದು ಉತ್ತಮವಾದ ಕೊಡುಗೆಯನ್ನ ಕೊಡ್ತಾ ಇದ್ದಾರೆ ಮತ್ತೆ ಉತ್ತಮ ಒಂದು ಸಂದೇಶವನ್ನ ರವಾನಿಸ್ತಾ ಇದ್ದಾರೆ ಇವತ್ತು ಏನ್ ನಮ್ಮ ಎದುರುಗಡೆ ಕುಳ್ತಿದ್ದಾರೆ ಪ್ರತಿಭಾವಂತ ವಿದ್ಯಾರ್ಥಿಗಳು ಮುಂದೆ ಅವರೇ ನಮ್ಮ ಸಮಾಜದ ಆಸ್ತಿ ನಾವು ನಮ್ಮ ಸಮಾಜಕ್ಕೋಸ್ಕರ ಬೇರೆ ಏನು ಮಾಡೋದಕ್ಕಾಗೋದಿಲ್ಲ ನಮ್ಮಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಬಳಸ್ಕೊಂಡು ನಾವು ಕೊಡುಗೆ ಕೊಡ್ಬೇಕು ನಮಗೆ ಪೂರ್ವ ಕಾಲದಿಂದಲೂ ಕೂಡ ನಮ್ಮ ತಾತ ತಂದೆ ಇವರು ಮಾಡಿರ್ತಕ್ಕಂತಹ ಆಸ್ತಿ ಯಾವುದೂ ನಮ್ಗೆ ಪರಿಗಣನೆ ಬರೋದಿಲ್ಲ ನಮ್ಮ ಸ್ವಂತ ವರ್ಚಸ್ನಿಂದ ನಾವ್ ಏನ್ ವಿದ್ಯಾಭ್ಯಾಸವನ್ನ ಮಾಡಿ ಮುಂದೆ ಸಮಾಜದಲ್ಲಿ ಮತ್ತೆ ಒಂದು ಉತ್ತಮವಾದಂತ ಸ್ಥಾನವನ್ನ ಪಡಿತೀವೋ ಅದೇ ಮುಖ್ಯ ಪ್ರೀತಿಯ ವಿದ್ಯಾರ್ಥಿಗಳೇ ನಾನು ನಿಮ್ಗೆ ಹೇಳೋದು ಇಷ್ಟನೆ ತಾವೆಲ್ಲರೂ ಕೂಡ ಒಂದು ಉತ್ತಮ ಸ್ಥಾನವನ್ನ ಪಡಿಬೇಕು ಅನ್ನೋ ಒಂದು ಆಕಾಂಕ್ಷಿಗಳಾಗಿರ್ಬೇಕು ಯಾವಾಗ್ಲೂ ಕೂಡ ಈ ಒಂದು ಸ್ಪರ್ಧಾತ್ಮಕ ಯುಗದಲ್ಲಿ ನಾನ್ ಮುಂದು ನೀನ್ ಮುಂದು ಅಂತ ಓಡ್ತಾ ಇದ್ದಾರೆ ನಿಜವಾಗ್ಲೂ ಕೂಡ ಹೆಚ್ಚು ಸ್ಪರ್ಧೆ ಇದೆ ಈಗ ಬಹಳಷ್ಟು ಕಾಂಪಿಟೇಷನ್ ಇದೆ ಮೊದಲು ನಾವು ಓದ್ತಾ ಇರೋ ಒಂದು ಇದಕ್ಕೂ ಈಗ ನೀವು ಓದ್ತಾ ಇರೋ ಒಂದು ಇದಕ್ಕೂ ನಾವು ಕಂಪೇರ್ ಮಾಡಿ ನೋಡಿದಾಗ ಈಗ ಜಾಸ್ತಿ ಕಾಂಪಿಟೇಷನ್ ಇದೆ ಹಂಡ್ರೆಡ್ಗೆ ಹಂಡ್ರೆಡ್ ಸ್ಕೋರ್ ಮಾಡತಕ್ಕಂಥ ಮಕ್ಕಳು ಇದ್ದಾರೆ ಆ ರೀತಿ ಇರ್ತಕ್ಕಂಥ ಒಂದು ಇದರಲ್ಲಿ ನಮ್ಮ ಸಮಾಜದಲ್ಲಿರ್ತಕ್ಕಂತಹ ಮಕ್ಕಳು ಇನ್ನೂ ಹೆಚ್ಚು ಕಾನ್ಸಂಟ್ರೇಷನ್ ಮಾಡ್ಬೇಕು ಓದೋದಕ್ಕೆ ಸ್ಪರ್ಧೆ ಜಾಸ್ತಿ ಆದಾಗ ಏನ್ ಮಾಡ್ಬೇಕು ಹೆಚ್ಚು ಶ್ರಮ ಇರಬೇಕು ನೀವು ಹೆಚ್ಚು ಅಭ್ಯಾಸ ಮಾಡಬೇಕು ನಾನು ಇನ್ನೂ ಮುಂದೆ ಹೋಗ್ಬೇಕಂದಾಗ ಏನ್ ಮಾಡ್ಬೇಕು ಹೆಚ್ಚು ಪರಿಶ್ರಮ ಮಾಡಬೇಕು ನೀವು ಈಗ ಏನ್ ಓದ್ತಾ ಇದ್ದೀರಾ ಟೆಂತ್ ಪಿ ಯು ಸಿ ನಲ್ಲಿ ನಿಮ್ಗೆ ಸ್ಪರ್ಧೆ ಕಡಿಮೆ ಇರ್ಬೋದು ಆದ್ರೆ ನೀವೀಗ ಮುಂದಕ್ಕೆ ಮುಂದಕ್ಕೆ ಓದಂಗೆ ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ ನ ತಗೊಳಕ್ ಹೋದಾಗ ನೀವು ಹೆಚ್ಚು ಕಾಂಪಿಟೇಷನ್ ಮಾಡ್ಬೇಕಾಗ್ತದೆ ನೀವು ಹೆಚ್ಚು ಕಾಂಪಿಟೇಷನ್ ಮಾಡಬೇಕಾದ್ರೆ ನೀವೇನ್ ಮಾಡ್ಬೇಕು ಈಗ ಏನ್ ಎಸ್ ಎಲ್ ಸಿ ಪಿ ಯು ಸಿ ನಲ್ಲಿ ನೀವು ಎಫರ್ಟ್ ಅದ್ರ ಡಬಲ್ ಎಫರ್ಟ್ ಹಾಕ್ಬೇಕು ಬರೀ ನೀವೊಂದು ನಾಲ್ಕೈದು ಅವರ್ ಸ್ಟಡಿ ಮಾಡಿರ್ತೀರಾ ಅದು ಸಾಕಾಗೋದಿಲ್ಲ ಈಗ ಮುಂದಕ್ಕೆ ಎಂಟು ಅವರ್ ಹತ್ತು ಅವರ್ ಸ್ಟಡಿ ಮಾಡ್ಬೇಕಾಗುತ್ತೆ ರಾತ್ರಿ ಹಗಲು ನಿಮ್ಮ ಭಜನೆ ಏನಿರ್ಬೇಕಂದ್ರೆ ನನ್ನ ಗುರಿಯನ್ನ ನಾನು ಮುಟ್ಟಬೇಕು ಅದುವರೆಗೂ ಕೂಡ ನನ್ನ ಗುರಿಯನ್ನ ಮುಟ್ಟೋವರೆಗೂ ನಾನು ಈ ಛಲವನ್ನ ಬಿಡೋದಿಲ್ಲ ಅಂತಕ್ಕಂತ ಒಂದು ಹಠ ಇರಬೇಕು ನಿಮ್ಮಲ್ಲಿ ನಿಮ್ಮಲ್ಲಿ ಆ ಹಠ ಇದ್ದಾಗ್ಲೆ ನೀವು ಗೆಲ್ಲೋದಿಕ್ ಸಾಧ್ಯ ಇಲ್ಲ ನಿಮ್ ತಂದೆ ತಾಯಿ ಹೇಳ್ತಾರೆ ಅಥವಾ ಅಣ್ಣ ತಮ್ಮಂದ್ರು ಹೇಳ್ತಾರೆ ಇಲ್ಲ ನೆರೆಯ ನೈಬರ್ಸ್ ಹೇಳ್ತಾರೆ ಅನ್ನೋ ಒಂದು ಇದಕ್ಕೆ ಓದ್ಬೇಡ್ರಿ ನಿಜವಾಗ್ಲೂ ಕೂಡ ನನ್ನ ಗುರಿ ಹೀಗಿದೆ ನಾನು ಇದನ್ನ ಅಚೀವ್ ಮಾಡ್ಲೇಬೇಕು ಅನ್ನೋ ಒಂದು ದೃಷ್ಟಿಯಿಂದ ಓದಿ ವಿವೇಕಾನಂದರ ಒಂದು ಸಂದೇಶವನ್ನ ನೀವು ಓದತಕ್ಕಂತ ಎಲ್ಲಿ ಓದ್ತೀರೋ ಅಲ್ಲಿ ಎದುರುಗಡೆ ಬರ್ದಿಟ್ಕೊಂಡ್ಬಿಡಿ ಹೇಳಿ ಹೆದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಈ ಒಂದು ವಾಕ್ಯನ ಬರ್ದು ನೀವೇಲ್ಲಿ ಓದ್ತೀರೋ ನೀವ್ ರೂಮಲ್ಲಾದ್ರೂ ಓದ್ರಿ ಹಾಲಲ್ಲಾದ್ರೂ ಓದ್ರಿ ಈಚೆ ಕಡೆ ಆದ್ರೂ ಓದ್ರಿ ನೀವು ಓದೋ ಹತ್ರ ಆ ಬೋರ್ಡ್ ಹಾಕೊಂಡಿರ್ಬೇಕು ಬರ್ದು ಪ್ರತಿದಿನ ನಿಮ್ಮ ಕನಸು ಏನಾಗಿರ್ಬೇಕಂದ್ರೆ ನಾನ್ ಈ ರೀತಿ ಆಫೀಸರ್ ಆಗ್ಬೇಕು ಅಥವಾ ಇಲ್ಲ ನಾನು ಈ ರೀತಿ ಒಬ್ಬ ಸೈನಿಕನಾಗ್ಬೇಕು ಇಲ್ಲ ಈ ರೀತಿ ನಾನು ಒಂದು ಉಪನ್ಯಾಸಕನಾಗಿರ್ಬೇಕು ಅದಾಗೋವರೆಗೂ ಕೂಡ ನನ್ನ ಛಲವನ್ನ ನಾನು ಬಿಡೋದಿಲ್ಲ ನಾನು ಇದನ್ನ ಮಾಡೇ ಮಾಡ್ತೀನಿ ನಮ್ಮ ಸಮಾಜಕ್ಕೆ ನಾನೊಂದು ಆಸ್ತಿ ಆಗ್ತೀನಿ ಮುಂದೆ ಒಂದಿನ ಒಂದು ಉತ್ತಮ ಸ್ಥಾನವನ್ನ ಪಡಿತೀನಿ ನಾನು ಕೂಡ ನಾಲ್ಕಾರು ಜನಕ್ಕೆ ಮಾದರಿ ಆಗ್ತೀನಿ ಈ ಒಂದು ಯೋಚನೆಯನ್ನ ಮಾಡಬೇಕು ಈ ಒಂದು ಕನಸು ನಿಮ್ಮಲ್ಲಿ ಆ ಕನಸು ನಾವು ನನಸು ಮಾಡೋದಿಕ್ಕೆ ಸಾಧ್ಯ ಯಾರ್ದೋ ನಿಮ್ಮ ತಂದೆ ತಾಯಿ ಒತ್ತಡಕ್ಕೋಸ್ಕರ ನೀವು ಓದಬಾರ್ದು ಯಾವಾಗ್ಲೂ ಕೂಡ ನಮ್ಮ ಮನಸ್ಸಿನ ಇಚ್ಛೆಯಿಂದ ನಮ್ಮ ನಮ್ಮ ಒಂದು ಮನಸ್ಸು